ಎಲ್ಲರಿಗೂ ಎಪ್ಪತ್ತನೇ Kannada ರಾಜ್ಯೋತ್ಸವದ ಹೃದಯಪೂರ್ವಕ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇನೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಬಿ ಪಿ ಹರೀಶ್ ಸಾಹೇಬ್ರೆ, ಹಾಗೂ ಈಗಾಗಲೇ ತುಂಬ ಬಿಸಿಲಾಗಿರೋದ್ರಿಂದ ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಹಾಗೂ Kannada ಪರ ಹೋರಾಟ ಮಾಡುವ Kannada ಮನಸ್ಸುಗಳನ್ನು ಉಳ್ಳಿರ್ತಕ್ಕಂಥ Kannada ಪರ ಸಂಘಟನೆಯ ಎಲ್ಲ ಪದಾಧಿಕಾರಿಗಳೇ, ನನ್ನ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿ ಮಿತ್ರರವರೇ, ಹಾಗೂ ಇವತ್ತು ಮುಖ್ಯವಾಗಿ ಈ ಕಾರ್ಯಕ್ರಮದ ಕಳಶಪ್ರಾಯವಾಗಿರ್ತಕ್ಕಂಥ ನನ್ನ ಮುದ್ದು ಮಕ್ಕಳೇ, ಹಾಗೂ ಅವರನ್ನೆಲ್ಲ ಸಿದ್ಧ ಮಾಡಿ ಕಳಿಸಿರ್ತಕ್ಕಂಥ ಎಲ್ಲ ಮಾತೃ ಹೃದಯದವರ ತಂದೆ ತಾಯಿಗಳಿಗೆ, ಇವತ್ತು ಕರ್ನಾಟಕ ಏಕೀಕರಣಗೊಂಡು ಕರ್ನಾಟಕ ರಾಜ್ಯ ಉದಯವಾದ ದಿನ. ನಾವೆಲ್ಲ ಹುಯಿಲ್ಗೋಳ್ ನಾರಾಯಣರಾವ್ ಅವರನ್ನು ನೆನೆಸ್ಕೊಳ್ಬೇಕು. ಉದಯವಾಗಲಿ ಈ ನಮ್ಮ ಚೆಲುವ Kannada ನಾಡು ಅನ್ನುವ ಒಂದು ಅವರ ಆಶಯದಂತೆ ಇವತ್ತು ಕರ್ನಾಟಕ ಏಕೀಕರಣಗೊಂಡಿತು. ಇವತ್ತು ನಮ್ಮ ಆಡಳಿತದ ಸ್ವಾತಂತ್ರ್ಯ ನಂತರ ಹಲವು ಭಾಗಗಳಾಗಿ ವಿಂಗಡಣೆಯಾಗಿರ್ತಕ್ಕಂಥದ್ದನ್ನು ಅಖಂಡತೆಯಲ್ಲಿ ತರ್ ತರಲಿಕ್ಕೆ ಹಲವಾರು ಶ್ರಮಿಸಿದರು. ಹಾಗೆ ನಮ್ಮಲ್ಲಿ ಮದ್ರಾಸ್ ಪ್ರಾಂತ್ಯ, ಮುಂಬೈ ಪ್ರಾಂತ್ಯ, ಕೊಡಗು ಪ್ರಾಂತ್ಯ, ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯ, ಈಗ ಅಲ್ಲಿ ಹರಿದು ಹಂಚಿ ಹೋಗಿರ್ತಕ್ಕಂಥ ಎಲ್ಲ Kannada ಮಾತನಾಡುವವರನ್ನು ಒಟ್ಟುಗೂಡಿಸಿ ನಮ್ಮ ಒಂದು ಕರ್ನಾಟಕ ರಾಜ್ಯವನ್ನು ಉದಯ ಮಾಡುವುದು ತುಂಬ ದುಸ್ತರವಾಗಿತ್ತು. ಇಂಥ ಒಂದು ಸಂದರ್ಭದಲ್ಲಿ ಆಲೂರು ವೆಂಕಟರಾಯವರ ಒಂದು ಆಶಯದಂತೆ ಎಲ್ಲ Kannada ಪರ ಹೋರಾಟಗಾರರು ಚಳುವಳಿಗಳ ಮೂಲಕ ನಮ್ಮ ಕರ್ನಾಟಕ ರಾಜ್ಯ ಉದಯವಾಯಿತು. ಆದರೂ ಕೂಡ ಇವತ್ತು ಗಡಿನಾಡ ಕೆಲವೊಂದು ಭಾಷೆಯ ವಿಷಯವಾಗಿ ನಾವೆಲ್ಲ ವೈಮನಸ್ಸನ್ನು ಹೊಂದಿರತಕ್ಕಂಥದ್ದು ನಾವೆಲ್ಲ ಕಾಣ್ತೀವಿ. ಹಾಗೆ ಕೆಲವೊಂದು ಪ್ರಾಂತಗಳು ಕೂಡ ಆಂಧ್ರ ಪ್ರದೇಶದ ವಶವಾದವು. ಆದಾಗ್ಯೂ ಕೂಡ ಕರ್ನಾಟಕ ಏಕೀಕರಣಗೊಂಡ ನಂತರ ನಮ್ಮದೇ ಆಗಿರ್ತಕ್ಕಂಥ ಒಂದು ವೈಚಾರಿಕತೆ ಹಿನ್ನೆಲೆಯಲ್ಲಿರ್ತಕ್ಕಂಥ ಒಂದು Kannada ಭಾಷೆ ಇನ್ನೂ ಹೆಚ್ಚಿನ ಪ್ರಖರತೆಯನ್ನು ಹೊಂದಿತ್ತು. ನೋಡಿ, HINDI ಭಾಷೆ ಇಡೀ ಭಾರತದ ಉದ್ದಗಲಕ್ಕೂ ಇದ್ದರೂ ಕೂಡ ಅಲ್ಲಿ ಕೇವಲ ಹನ್ನೊಂದು ಪ್ರಶಸ್ತಿಗಳನ್ನು ಮಾತ್ರ ಕನ್ನ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೀಲಿಕ್ಕೆ ಸಾಧ್ಯವಾಗಿದೆ. ಆದರೆ ಭೌಗೋಳಿಕವಾಗಿ ಕೇವಲ ಒಂದು ನೂರು ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೆರಡು ಕಿಲೋಮೀಟರ್ ಇರ್ತಕ್ಕಂಥ ನಮ್ಮ ಕರ್ನಾಟಕ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು, ಎರಡು ಸರಸ್ವತಿ ಸಮ್ಮಾನ ಪ್ರಶಸ್ತಿ, ಹಾಗೆ ರಾಷ್ಟ್ರಕವಿಗಳ ಬಿರುದನ್ನು ಕೂಡ ಹೊಂದಿರತಕ್ಕಂಥದ್ದು. ನಾವು ಇದು ನಮ್ಮ ಭಾಷೆ ಏನಿದೆಯಲ್ಲ ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥದ್ದು. ಸಂಸ್ಕೃತ ಮತ್ತು ತಮಿಳನ್ನು ಬಿಟ್ಟರೆ ಮೂರನೇ ಭಾಷೆ ಅತ್ಯಂತ ಪ್ರಾಚೀನ ಭಾಷೆ ಅಂದರೆ Kannada. Kannada ನಾವು ಏನು ಮಾತಾಡ್ತೀವಿ ಅದನ್ನೇ ಬರಿತೀವಿ, ಏನು ಬರಿತೀವಿ ಅದನ್ನೇ ಮಾತಾಡ್ತೀವಿ. ಇಂಗ್ಲೀಷ್ನಲ್ಲಿ ಆ ಥರ ಆಗಲ್ಲ.
ಇಂಗ್ಲೀಷು ವ್ಯಾವಹಾರಿಕ ಭಾಷೆ, Kannada ಮಾತೃಭಾಷೆ, ತಾಯಿ ಹೃದಯ ಭಾಷೆ ಇದು. ಇಂಗ್ಲೀಷ್ನಲ್ಲಿ ಕೆಲವು ಪದಗಳು ಸೈಲೆಂಟ್ ಆಗ್ತವೆ, ಕೆಲವು ವೈಲೆಂಟ್ ಆಗ್ತವೆ. ಆದರೆ ಕನ್ನಡದಲ್ಲಿ ಯಾವ ಸೈಲೆಂಟ್ ಆಗಲ್ಲ, ಯಾವ ವೈಲೆಂಟ್ ಆಗಲ್ಲ. ಇದು ಮೃದು ಭಾಷೆ. ದೇವನಾಗರಿ ಲಿಪಿಯನ್ನು ಹೊಂದಿರತಕ್ಕಂಥ HINDI ಭಾಷೆ, ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಲಿಪಿ ಇಲ್ಲ. ಆದರೆ ಕನ್ನಡದಲ್ಲಿ ನಮ್ಮ ಲಿಪಿ, ನಮ್ಮ ನಮ್ಮ ಕನ್ನಡದಲ್ಲಿ ನಾವು ಲಿಪಿಯನ್ನು ಹೊಂದಿರತಕ್ಕಂಥ ಭಾಷೆ, ಅತ್ಯಂತ ಪ್ರಾಚೀನ ಭಾಷೆ. ಹತ್ತ ಕ್ರಿಸ್ತಶಕ ಇನ್ನೂರ ಐವತ್ತೆರಡು ಬ್ರಹ್ಮಗಿರಿಯ ಅಶೋಕ ಶಾಸನದಲ್ಲಿ Kannada ಪದಗಳ ಬಳಕೆಯಾಗಿರ್ತಕ್ಕಂಥದ್ದು ನಾವು ಅವಲ್ ಗಮನಿಸಬೇಕಾಗಿದೆ. ಹಾಗೆ ನಾನ್ನೂರ ಐವತ್ತನೇ ಕ್ರಿಸ್ತಶಕ ನಾನ್ನೂರ ಐವತ್ತರಲ್ಲಿ ಹಲ್ಮಿಡಿ ಶಾಸನ, ಹಾಸನದಲ್ಲಿ ಏನಿದೆಯಲ್ಲ ಹಲ್ಮಿಡಿ ಶಾಸನ, ಇದನ್ನು ನಾವು ಪ ಮೊಟ್ಟ ಮೊದಲನ Kannada ಶಾಸನ ಅಂತಂದು ಹೇಳ್ತೀವಿ. ಈ ಒಂದು ಇತಿಹಾಸವನ್ನು ನೋಡಿದಾಗ ನಮ್ಮ ಭಾಷೆ ನಾನ್ನೂರ ಐವತ್ತು ಕ್ರಿಸ್ತಶಕ ನಾನ್ನೂರ ಐವತ್ತಕ್ಕಿಂತ ಪೂರ್ವದಲ್ಲಿಯೂ ಕೂಡ Kannada ಭಾಷೆ ಇತ್ತು. ಕದಂಬ ವಂಶದ ಮಯೂರವರ್ಮನನ್ನು ನಾವು ಹಾಡಿ ಹೊಗಳುತ್ತೇವೆ ಕನ್ನಡದ ರಾಜ ಅಂತ. ಹಾಗಾಗಿ ಇವತ್ತು ನಾವು ಈ ಒಂದು ವೇದಿಕೆಗೆ ಮಯೂರವರ್ಮನ ವೇದಿಕೆಯನ್ನು ಇಡಬೇಕು ಅಂತಂದೇಳಿ ಅಲ್ಲಿ ಹಲವಾರು Kannada ಮನಸ್ಸುಗಳು ಕೋರಿಕೊಂಡಾಗ ನಾವು ಅದನ್ನು ಒಪ್ಪಿ ಈ ಒಂದು ವೇದಿಕೆಗೆ ಮಯೂರವರ್ಮನ ಹೆಸರನ್ನು ಇಟ್ಟಿದ್ದೇವೆ. ಹಾಗೆ ನಮ್ಮ ನಾನ್ನೂರ ಐವತ್ತನೇ ಕ್ರಿಸ್ತಶಕದಲ್ಲಿ ಇತಿ ಇದ್ದ ಇತಿಹಾಸವೂ ಕೂಡ ಹಾಗೆ ಬೆಳೀತಾ ಬೆಳೀತಾ ಹನ್ನೊಂದು ಮತ್ತು ಹನ್ನೆರಡನೇ ಸಾಲಿನಲ್ಲಿ ವಚನ ಸಾಹಿತ್ಯ ಬಂದು ಆ ವಚನ ಸಾಹಿತ್ಯದಿಂದ ಇಡೀ ಪ್ರಪಂಚದ ಉದ್ದಗಲಕ್ಕೂ ಕೂಡ ಕನ್ನಡವನ್ನು ಪಸರಿಸಿದ ಹೆಮ್ಮೆ ಯಾವುದಾದ್ರೂ ಇದ್ದರೆ ಅದು ನಮ್ಮ ಕರ್ನಾಟಕ. ಯಾಕೆಂದರೆ ಇವತ್ತು ಸಂವಿಧಾನದಲ್ಲಿ ಸಮಾನತೆ, ಭ್ರಾತೃತ್ವ, ಸ್ವಾತಂತ್ರ್ಯತೆ ಹೀಗೆ ಹಲವಾರು ವಿಷಯಗಳನ್ನು ನಾವು ಒಳಗೊಂಡಿದ್ದೇವೆ. ಅದು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ. ಆದರೆ ಹನ್ನೊಂದನೇ ಶತಮಾನದಲ್ಲಿಯೇ ವಚನಕಾರರು ಈ ಎಲ್ಲ ಅಂಶಗಳನ್ನು, ಮಾನವೀಯತೆಯನ್ನು, ಸಮಾನತೆಯನ್ನು ಪ್ರತಿಪಾದಿಸಿರ್ತಕ್ಕಂಥ ಶರಣ ಸಾಹಿತ್ಯ, ವಚನ ಸಾಹಿತ್ಯ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಸುವರ್ಣಯುಗ ಅಂತ ಕೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇಂಥ ಒಂದು ವೈಭವೋಪೇತವಾಗಿರ್ತಕ್ಕಂಥ Kannada ಭಾಷೆಯ ಬಗ್ಗೆ ನಮ್ಮೆಲ್ಲರಿಗೂ ಹೆಮ್ಮೆ ಇರಬೇಕು. ಹಾಗೆಯೇ ಆಚಾರ್ಯ ವಿನೋಬ ಭಾವೆಯವರು ಹೇಳ್ತಾರೆ, ಜಗತ್ತಿನ ಲಿಪಿಗಳ ಲಿಪಿಗಳ ರಾಣಿ Kannada ಅಂತ ಹೇಳಿರ್ತಾರೆ. ಸೊ ಹಾಗಾಗಿ ನಾವೆಲ್ಲ ಕನ್ನಡವನ್ನು ಉಳಿಸ್ಬೇಕು, ಕನ್ನಡವನ್ನು ಬೆಳೆಸಬೇಕು. ಈಗ ಮುಖ್ಯವಾಗಿ ನಾವು ನಾವು ನಾನು ವೈಯಕ್ತಿಕವಾಗಿ ನಾನು ತಮ್ಮಲ್ಲಿ ಒಂದು ಅರಿಕೆಯನ್ನು ಮಾಡಿಕೊಳ್ಳೋದೇನೆಂದರೆ, ಇವತ್ತು ದಯಮಾಡಿ ಎಲ್ಲರೂ ಒಂದು Kannada ಪುಸ್ತಕವನ್ನು ಕೊಂಡುಕೊಳ್ಳುವುದರ ಮೂಲಕ Kannada ಕವಿಗಳಿಗೆ, Kannada ಲೇಖಕರಿಗೆ ಒಂದು ಗೌರವವನ್ನು ಸಲ್ಲಿಸೋಣ. ಯಾಕೆಂದರೆ ನಾವು ಪುಸ್ತಕಗಳನ್ನು ಓದೋದು ಬಿಟ್ಬಿಟ್ಟಿದ್ದೀವಿ. ಕೇವಲ ಮೊಬೈಲ್ಗಳ ಮೂಲಕ, ನಾವು ಬರೀ YOUTUBEಗಳ ಮೂಲಕ, ಸೋಷಿಯಲ್ ಮೀಡಿಯಾಗಳ ಮೂಲಕನೇ ನಾವು ಎಲ್ಲ ವ್ಯವಹರಿಸ್ತಾ ಇದ್ದೀವಿ. ಆದರೆ ಪುಸ್ತಕವನ್ನು ಓದುವ ಅಭ್ಯಾಸ ಯಾರಿಗಿರುತ್ತೆ ಅವನು ನಿಜವಾದ ನಾಯಕನಾಗುತ್ತಾನೆ, ನಿಜವಾದ ಸಂಸ್ಕೃತಿಕ ಸುಸಂಸ್ಕೃತನಾಗ್ತಾನೆ. ಹಾಗಾಗಿ ಪುಸ್ತಕ ಓದುವುದನ್ನು ಕಲಿಯುವುದರ ಜೊತೆಗೆ ಪುಸ್ತಕಗಳನ್ನು ಖರೀದಿ ಮಾಡುವುದರ ಮೂಲಕ ಲೇಖಕರ ಬದುಕಿಗೆ ನಾವು ಆಸರೆ ಆಗ್ತೇವೆ, ಹಾಗೆ ಅವರಿಗೆ ಒಂದು ಉತ್ತೇಜನ ಕೊಟ್ಟಾಗುತ್ತೆ. ಹಾಗಾಗಿ ನಾನು ಒಂದು ವಿನಂತಿಯನ್ನು ಮಾಡುವುದೇನೆಂದರೆ, ಪ್ರತಿಯೊಬ್ಬರು ಇವತ್ತು ಒಂದು ಪುಸ್ತಕನಾದರೂ ಖರೀದಿ ಮಾಡಬೇಕಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಏಕೀಕರಣದ ಬಗ್ಗೆ ಆಗಲಿ ಮತ್ತು ಇನ್ನೂ ಹಲವಾರು ವಿಚಾರಗಳನ್ನು ನಾನು ಮಾತನಾಡಬೇಕಾಗಿತ್ತು. ಆದರೆ ಬಿಸಿಲಿನ ಒಂದು ಭಾಳ ಮಕ್ಕಳಿಗೆ ತೊಂದರೆ ಆಗ್ತಾ ಇರೋದ್ರಿಂದ ಉಪನ್ಯಾಸಕರವನ್ನು ಕವರ್ ಮಾಡ್ತಾರೆ ಹಾಗೂ ನಮ್ಮ ಶಾಸಕರು ಕೂಡ ಆ ವಿಷಯಗಳನ್ನು ಹೇಳ್ತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರ ಎಲ್ಲ KANNADA ಮನಸ್ಸುಗಳಿಗೆ ನನ್ನ ಶರಣ ಶರಣಾರ್ಥಿಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.